ಮಾಡ್ತಾ ಇದ್ವಿ. ಹಾಗೂ ಶಾಲೆಗಳಿಗೆ ಪೀಠೋಪಕರಣಗಳನ್ನು ಕೂಡ ಒದಗಣೆ ಮಾಡ್ತಾ ಬಂದಿದ್ದೇವೆ. ಹಾಗೂ ಹಿಂದೂ ರುದ್ರಭೂಮಿಗಳನ್ನು ಹಿಂದೂ ರುದ್ರಭೂಮಿಗಳನ್ನು ಅಭಿವೃದ್ಧಿ ಮಾಡ್ತಾ ಇರ್ಬೋದು. ಹಾಗೂ ಜೀವನ ದೇವಸ್ಥಾನಗಳು ಅಥವಾ ಚರ್ಚ್, ಮಸೀದಿ ಅಥವಾ ಇನ್ನಿತರ ಯಾವುದೇ ಕಾರ್ಯಕ್ರಮಗಳನ್ನು ಕೂಡ ಜೀರ್ಣೋದ್ಧಾರಕ್ಕೆ ಅನುದಾನಗಳನ್ನು ಕೊಡ್ತಾ ಬಂದಿದ್ದೇವೆ. ಜನಮಂಗಳ, ವಿಶೇಷವಾಗಿ ಜನಮಂಗಳ ಕಾರ್ಯಕ್ರಮ ಅಂತಂದರೆ ಈಗ ನಮ್ಮ ಸ್ವ ಸ್ವಸಹಾಯ ಸಂಘ ಇರ್ಬೋದು ಅಥವಾ ನಮ್ಮ ಊರಲ್ಲಿ ಯಾವುದೇ ಜನ ಇರ್ಬೋದು, ಅರವತ್ತು ವಯಸ್ಸು ವಯಸ್ಸಾಗಿರುತ್ತೆ, ಅವರಿಗೆ ನೋಡ್ಕೊಳ್ಳೋರು ಯಾರೂ ಇರೋದಿಲ್ಲ, ಮನೆಯಲ್ಲಿ ಆಸ್ತಿ ಇರೋದಿಲ್ಲ, ಮನೆ ಇರೋದಿಲ್ಲ. ಇಂತಹ ಇಂತಹ ಫಲಾನುಭವಿಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಅವರಿಗೆ ಅರವತ್ತು ವರ್ಷ ಅರವತ್ತು ವರ್ಷ ಆಗಿರ್ತಕ್ಕಂಥ ಫಲಾನುಭವಿಗಳಿಗೆ ನಾವು ಅವರನ್ನು ಆಯ್ ನಮ್ಮ ಯೋಜನೆ ಪಾಲುದಾರರನ್ನು ಮಾಡಿಕೊಂಡು ಪಾಲುದಾರಗಳನ್ನು ಮಾಡಿಕೊಂಡು ಅವರಿಗೆ ಪ್ರತಿ ಪ್ರತಿ ತಿಂಗಳು ಕೂಡ ನಾವು ಕ್ಷೇತ್ರದಿಂದ ಒಂದು ಸಾವಿರ ರೂಪಾಯಿ ಅವರಿಗೆ ಅನುದಾನ ಕೊಟ್ಟು ಮಾಶಾಸನವನ್ನು ವಿತರಣೆ ಮಾಡ್ತಾ ಬಂದಿದ್ದೇವೆ. ಹಾಗೂ ಅಂಗವಿಕಲರು ಅಂಗವಿಕಲರು ಅಂಗವಿಕಲರಿಗೆ ನಾವು ಜನಮಂಗಲ ಕಾರ್ಯಕ್ರಮದಲ್ಲಿ ಅವರಿಗೆ ವೀಲ್ ಚೇರ್, ಬೆಡ್ಡು, ಸ್ಟಿಕ್ಕು ಈ ಥರ ಹತ್ತಾರು ಕಾರ್ಯ ಕಾರ್ಯಕ್ರಮಗಳು ಕೂಡ ಜನಗಳಿಗೆ ತಲುಪಿಸ್ತಾ ಬಂದಿದ್ದೇವೆ. ನಮ್ಮೂರು ನಮ್ಮ ಕೆರೆ ನಮ್ಮೂರು ನಮ್ಮ ಕೆರೆ ಪುನಶ್ಚೇತನ ಕಾರ್ಯಕ್ರಮವನ್ನು ಕೂಡ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದೇವೆ. ಇದೇ ಉದಾಹರಣೆಗೆ ಇದೇ ನಮ್ಮ ಕೃಷ್ಣಾಪುರ ದಾರಿಯಲ್ಲಿ ಹೋಗ್ತಕ್ಕಂಥ ಒಂದು ಕೆರೆಯನ್ನು ತುಂಬ ಅಭಿವೃದ್ಧಿ ಮಾಡಿದ್ದೇವೆ. ಹಾಗೂ ಯೋಜನೆಯಲ್ಲಿ ಎಷ್ಟೋ ಬಡ ಕುಟುಂಬಗಳು ಇವತ್ತು ಆರ್ಥಿಕವಾಗಿ ಸಹಾಯ ಮಾಡಲಿಕ್ಕೆ ಯಾರು ಬರುವುದಿಲ್ಲ. ಆರ್ಥಿಕ ಸಹಾಯ ಮಾಡಿದರೂ ಕೂಡ ಅವರಿಗೆ ಅಷ್ಟೊಂದು ಅವ್ರು ಕೊಡೋ ಲೆಕ್ಕಾಚಾರದಲ್ಲಿ ಅವರಿಗೆ ಎತ್ತಲಿಕ್ಕೆ ಆಗದಂಥ ಪರಿಸ್ಥಿತಿಯಲ್ಲಿ ನಾವು ಕೂಡ ನೇರವಾಗಿ ಬ್ಯಾಂಕ್ಲಿಂದಲೇ ಅವರಿಗೆ ಒಂದು ಸಂಘಟನೆ ಮಾಡಿ ನೇರವಾಗಿ ಬ್ಯಾಂಕ್ಲಿಂದ ಆ ಫಲಾನುಭವಿಗಳಿಗೆ, ಆ ಸಂಘಕ್ಕೆ ಆರ್ಥಿಕವಾಗಿ ಅವರು ಸಬಲೀಕರಣ ಹೊಂದಲಿ ಅಂತೇಳಿ ನಾವು ಬ್ಯಾಂಕ್ಲಿಂದ ನೇರವಾಗಿ ಅವರಿಗೆ ಹಣಕಾಸಿನ ವ್ಯವಸ್ಥೆಯನ್ನು ಮಾಡಿ ಅದನ್ನು ಅಭಿವೃದ್ಧಿ ಮಾಡ್ತಾ ಹೋಗ್ತಾ ಬಂದಿದ್ದೇವೆ. ಮತ್ತು ಇನ್ನೂ ಕೂಡ ಹತ್ತಾರು ಕಾರ್ಯಕ್ರಮಗಳು ಇದ್ದು ಇವನ್ನ ಹೇಳೋದಕ್ಕೆ ನನಗೊಂದು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಸಿದ್ದರಾಮಯ್ಯ ಸಾಲಿಮಠ ಇವರಿಗೆ ಧನ್ಯವಾದಗಳು. ಈಗ ಅದೇ ರೀತಿಯಾಗಿ ಸಂ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದಂಥ ಶ್ರೀಮತಿ ಗೀತಾ ಮಾಲೋಜಿ ಮೇಡಮ್ ಅವರಿಂದ ಸ್ವಾಸ್ ಸ್ವಾಸ್ತಿಕ ಸಂಕಲ್ಪ ಯೋಜನೆಯ ಕುರಿತು ವಿಷಯ ಮಂಡನೆ.
ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಇಲ್ಲಿ ಧರ್ಮಸ್ಥಳ ಸಂಘದಿಂದ ಏನು ಸ್ವಾಸ್ಥ್ಯ ಸಂಕೀರ್ಣ ಸ್ವಾರ್ಥ ಸ್ವ ಸಂಕಲ್ಪ ಕಾರ್ಯಕ್ರಮ.
ಸಂಕಲ್ಪ.
ಸೊ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದೊಳಗೆ ಏನು ಮೇನ್ ಇವ್ರ ಮಕ್ಕಳಿಗೆ ಯಾಕೆ ಈ ಕಾರ್ಯಕ್ರಮ ಕೊಡ್ಸಾತಾರ ಅನ್ನೋದು ಒಂದು ಸಬ್ಜೆಕ್ಟ್ ಈಗ. ಸೊ ಇಷ್ಟು ದಿನ ಸರ್ ಹೇಳಿದಂಗೆ ಬ್ರೀ ಏನು ಬ್ರೀಫಾಗಿ ಅವ್ರದ್ದು ಸ ಏನೇನು ಸ್ಪೆಸಿಲಿಟಿ ಅದಾವ ಅನ್ನೋದು ಹೇಳಿದರು. ಹ್ಞೂ ಅದ್ರೊಳಗೆ ಮಕ್ಳದ್ದು ಯಾವ್ದಾದ್ರು ಹೇಳಿದರು ಕೇಳಿಸ್ಕೊಂಡ್ರಿ ಇಲ್ಲ? ಸೊ ಈ ಕಾರ್ಯಕ್ರಮ ಇರುವುದು ನಿಮಗೋಸ್ಕರ ಇರುವಂಥ ಕಾರ್ಯಕ್ರಮ ಇದು. ಸೊ ಇದಕ್ಕೆ ಯಾಕೆ ನಮ್ಮ ನನ್ನನ್ನೇ ಯಾಕೆ ಇದನ್ನ ಮಾಡಿದಾರಂದ್ರೆ, ನನ್ನ ಪರಿಚಯ ಗೀತಾ ಮಾಲೋಜಿ ಅಂತೇಳಿ ಕಳೆದ ಹತ್ತು ವರ್ಷದಿಂದ ಜನರಲ್ ಹಾಸ್ಪಿಟ್ಲ್ ಇಳಕಲ್ ನೋಡಿದಿರಿ ಯಾರ?